Hello friends, welcome to my channel. ninnajothenannakathe ಸೀರಿಯಲ್ನ ಇವತ್ತಿನ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ಮೊದಲೇದಾಗಿ ಅಜಿತ್ ಅಪರಾಧಿನ ಅರೆಸ್ಟ್ ಮಾಡೋಕ್ಕೆ ಅಂತ ಮನೆಗೆ ಬಂದಿರ್ತಾನೆ. ಆವಾಗ ಭೂಮಿ ಯಾರದು ಪಾಪಿ ನನ್ನ ಅಪ್ಪನ ಕೊಲೆ ಮಾಡಿದ್ದು ಅಂತ ಕೇಳ್ತಾನೆ ಇರ್ತಾಳೆ. ಆವಾಗ ಇದೇ ಮನೇಲಿ ಇದ್ದಾರೆ ಅಂತಂತ ತೋರಿಸ್ತಾ ಇರ್ತಾನೆ. ಯಾರು ಅಂತ ನೋಡಿದರೆ ದೇವಯಾನಿ ಹಿಂದೆ ಇರೋ ಸೆಕ್ಯೂರಿಟಿನ ತೋರಿಸ್ತಾನೆ. ಸೆಕ್ಯೂರಿಟಿ ಅವನು ಅಂತ ಹೇಳಿದಾಗ, ಸರ್ ನನ್ನ ಮೇಲೆ ಅನುಮಾನ ಪಡ್ತಾ ಇದ್ದೀರಾ ಅಂತ ಬಂದು ಕೇಳ್ತಾನೆ. ನೀನೇನು ದೇವಲೋಕದಿಂದ ಉದುರು ಬಿದ್ದಿದ್ಯಾ, ನೀನೇನು ಅನುಮಾನ ಪಡದೇ ಇರೋಕ್ಕೆ ಅಂತ ಹೇಳ್ತಾನೆ. ಇಲ್ಲ ಸರ್, ಅನ್ನ ತಿಂದ ಮನೆಗೆ ನಾನು ದ್ರೋಹ ಬಗ್ಗೆಯಲ್ಲ ಅಂತಂದಾಗ, ಭದ್ರನ್ಗೆ ಲಾಸ್ಟ್ ಕಾಲ್ ನೀನೇ ಮಾಡಿರೋದು, ಏನಕ್ಕೆ ಮಾಡಿದ್ದೆ, ಏನಕ್ಕೆ ಕೊಲೆ ಮಾಡಿದೆ ಹೇಳು ಅಂತ ಕೇಳ್ತಾನೆ. ಅಯ್ಯೋ ಇಲ್ಲ ಸರ್, ನನ್ನ ಮೊಬೈಲು ಕಳೆದೋಗಿದೆ ಅಂತ ನಾನು ಶ್ರವಣ್ ಸರ್ ಹತ್ರ ಕಂಪ್ಲೇಂಟ್ ಕೊಡಿಸಿದ್ದೆ ನಿಮ್ಮ ಸ್ಟೇಷನ್ನಲ್ಲೇ ಅಂತ ಹೇಳಿದಾಗ, ಆಗ ಸದಾನಂದ ಸರ್ ನಾನು ಇರಲಿಲ್ಲ ಸರ್ 2 ದಿನ ಅಂತ ಹೇಳ್ತಾನೆ. ನನಗೆ ಕೊಡದೆ ಈ ಶ್ರವಣ್ ಅವ್ರಿಗೆ ಏನು ಕೊಟ್ಟೆ ಕಂಪ್ಲೇಂಟಾ ಅಂತ ಕೇಳ್ತಾನೆ ಅಜಿತ್ತು. ಇಲ್ಲ ಸರ್, ನಿಮಗೆ ಪೆಟ್ಟು ಬಿದ್ದಿತ್ತಲ್ಲ ಎದೆಗೆ, ನಿಮಗೆ ಕೊಡೋದೇನು ಅಂತಂತ ಶ್ರವಣ್ ಸರ್ಗೆ ಹೇಳಿದ್ದೆ ಅಂತ ಹೇಳ್ತಾನೆ. ಆಗ ಅಜಿತ್ತು ಆ ನಂಬರ್ಗೆ ಕಾಲ್ ಮಾಡಿದಾದ್ಮೇಲೆ ಸೆಕ್ಯೂರಿಟಿ ಫೋನ್ಗೆ ರಿಂಗ್ ಬರುತ್ತೆ. ಲೋ, ಯಾರಿಗೋ ಸುಳ್ಳು ಹೇಳ್ತಿದ್ಯಾ ಅಂತ ಹೋಗಿ ಕಳ್ಬಟ್ಟೆ ಹಿಡಿತಾನೆ. ಇಲ್ಲ ಸರ್, ಈ ಮೊಬೈಲ್ನ ಶ್ರವಣ್ ಸರ್ ನನಗೆ ಕೊಡ್ಸಿರೋದು, ನಂಬರು ಎಲ್ಲರ ಹತ್ರ ಊರಲ್ಲಿರೋ ಎಲ್ಲರ ಹತ್ರ ಇದೇ ಇರೋದು ಅಂತ ಹೇಳಿದ್ದಕ್ಕೆ ಡೂಪ್ಲಿಕೇಟ್ ಸಿಮ್ನು ಅವರೇ ಕೊಡ್ಸಿರೋದು ಸರ್ ಅಂತ ಹೇಳ್ತಾನೆ. ಆಮೇಲೆ ಶ್ರವಣ್ಗೆ ಫೋನ್ ಮಾಡಿಬಿಟ್ಟು, ನಾನು police inspector Ajit Narayan phone ಮಾಡ್ತಾ ಇರೋದು ಅಂದಾಗ, ಹೇಳಿ ಸರ್ ಅಂತಂದಾಗ, ನಾನು ಒಂದು ಕೊಲೆ ವಿಚಾರದಲ್ಲಿ ನಿಮ್ಮನ್ನ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀನಿ, ನಿಮ್ಮ ಮನೇಲಿ ಇರೋ ಕಾನ್ಸ್ಟೇಬಲ್ ಫೋನ್ ಕಳೆದೋಗಿದೆ ಅಂತ ಒಂದು ವಾರದಿಂದ ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ರಾ ಅಂತಂದಾಗ ಹೌದು ಅಂತಾನೆ. ಏನು ಇಮಿಡಿಯೇಟ್ ಆಗಿ ಕೊಟ್ಟಿದ್ದೀರಾ ಅಂತಂದಾಗ, ನಾನು ಪೊಲೀಸ್ ಆಫೀಸರ್ ಆಗಿದ್ದೆ ಅಂತ ಹೇಳ್ತಾನೆ. ಬೇರೆಯವ್ರಿಗೆ ನಂಬರ್ ಸಿಕ್ಬಿಟ್ಟು ಮಿಸ್ಯೂಸ್ ಮಾಡ್ಕೋಬಾರ್ದಲ್ವಾ, ಅದಕ್ಕೆ ನಾನು ಕಂಪ್ಲೇಂಟ್ ಕೊಟ್ಟೆ. ಅವ್ರು ಮತ್ತೆ ನಂಬರು ಇದು ಫೋನು ಕೊಡಿಸಿದ್ದು ಅಂತಂದಾಗ, ನಾನೇ ಕೊಡಿಸಿರೋದು, ಅವ್ರ ಊರಲ್ಲಿ ಇದೇ ನಂಬರ್ ಇರೋದಂತೆ, ಪಾಪ ಅವರಲ್ವಾ, ಅದಕ್ಕೆ ನಾನೇ ಅವರಿಗೆ ಸಿಮ್ ಡೂಪ್ಲಿಕೇಟ್ ಸಿಮ್ ಕೊಡಿಸಿದ್ದೀನಿ ಅಂತ ಹೇಳ್ತಾನೆ. ಅದು ಕಾಪಿ ಸಮೇತ ಕೊಟ್ಟಿದ್ದೀನಿ ನಿಮ್ಮ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಅಂತ ಹೇಳ್ತಾನೆ. ಸರಿ ಆಯಿತು ಅಂತ ಫೋನ್ ಕಟ್ ಮಾಡಿದಾದ್ಮೇಲೆ ಸಂಗೀತ ಬಂದು, ನಮ್ಮ ಸರ್ ನಮ್ಮ ಮನೇಲಿ ವಿಚಾರಣೆ ಎಲ್ಲ ಮುಗೀತಾ ಅಂತ ಹೇಳ್ದಾದ್ಮೇಲೆ ಆಯಿತು ಅಂತ ಹೇಳ್ತಾನೆ. ಆಗ ರಾಮು, ನಮ್ಮ ಮನೇಲಿ ಯಾರು ಕೊಲೆ ಮಾಡೋರಿಲ್ಲ, ಅದು ಇದ್ರೆ ನಿಮಗೆ ಭ್ರಮೆ ಅಷ್ಟೇ ಅಂತಂದಾಗ, ಭ್ರಮೆ ಅಲ್ಲ ಅದು ನಿಜ ಅಂತ ಹೇಳ್ತಾನೆ. ಅವಾಗ ದೇವಯಾನಿಗೆ ಇನ್ನೂ ಶಾಕ್ ಆಗುತ್ತೆ. ನಿಮ್ಮ ಮನೆ ಸೆಕ್ಯೂರಿಟಿ ಗಾರ್ಡು ಫೋನ್ ಮಾಡಿಲ್ಲ ಅಂತಂದ್ರೆ ಇದಕ್ಕದಕ್ಕೂ ಸಂಬಂಧನೇ ಇಲ್ಲ ಅಂತಲ್ಲ, ಯಾರೋ ಬೇರೆಯವರು ಹೊರಗಿಂದ ಬಂದು ಇದನ್ನ ಮಾಡೋಕ್ಕಾಗಲ್ಲ, ಮನೆಯವರೇ ಮಾಡಿರಬೇಕು ಅಂತಂತೂ ಸ್ಟ್ರಿಕ್ಟಾಗಿ ಹೇಳ್ತಾನೆ. ಅವಾಗ ದೇವಯಾನಿಗೆ ಶಾಕ್ ಆಗುತ್ತೆ. ಹಾಗಾದರೆ ಈ ಮನೇಲಿ ಭದ್ರನ್ ಜೊತೆ ಕಾಂಟ್ಯಾಕ್ಟ್ ಆಗಿರೋರು ನಮ್ಮನೆಯವರೇ ಅನ್ನೋದಾಯ್ತು ಅಂತ ಹೇಳಿದಾಗ ಎಲ್ಲರೂ ಫುಲ್ಲು ಶಾಕ್ ಆಗ್ತಾರೆ. ಇದು ಬರೀ ಇಂಟರ್ವೆಲ್ ಅಷ್ಟೇ, ಇನ್ನೂ ಫೈನಲ್ ಆಗಿಲ್ಲ, ಅವ್ರಿಗೆ ಬೇಜಾನ್ ಕಾದಿದೆ ಅಂತ ಹೇಳ್ತಾನೆ. ಆಮೇಲೆ ಸದಾ ನನಗೆ ನೀವು ಹೊರಡ್ರಿ ಅಂತ ಹೇಳ್ತಾನೆ. ಆಮೇಲೆ ಸಂಗೀತ, ಏನೋ ಅಜಿತ ಇದು ನಮ್ಮನೆಯವ್ರನ್ನ ಇನ್ವೆಸ್ಟಿಗೇಷನ್ ಮಾಡ್ತಾ ಇದೆಯಲ್ಲ ಅಂತಂದಾಗ, ಕಾರಣ ಇದೆ ಕಣಮ್ಮ, ಬೇರೆ ಯಾರೋ ಹೊರಗಿನವ್ರು ಬಂದುಬಿಟ್ಟು ಆ ಥರ ಇನ್ಫಾರ್ಮ್ ಮಾಡೋಕ್ಕಾಗಲ್ಲ, ಅವ್ರಿಗೆ ಅವರೇ ಬುದ್ಧಿವಂತರು ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ, ಫೋನ್ ಮಾಡಿರೋದು ನಮಗೆ ಬೇಕಾದವ್ರು ತುಂಬ ಹತ್ರದವರೇ ಅಂತ ಹೇಳಿದಾಗ ದೇವಯಾನಿಗೆ ಫುಲ್ಲು ಕೋಪ ಬರುತ್ತೆ. ಆಮೇಲೆ ಎಲ್ಲರೂ ಒಳಗೋದಾದ್ಮೇಲೆ ದೇವಯಾನಿ ಆಚೆನೇ ಇರ್ತಾಳೆ. ಏನೋ ನನ್ನ ಲಕ್ಕು ಚೆನ್ನಾಗಿತ್ತು, ನಾನು ನನ್ನ ಮೊಬೈಲಿಂದ ಫೋನ್ ಮಾಡ್ದೇನೆ, ಸೆಕ್ಯೂರಿಟಿ ಮೊಬೈಲಿಂದ ಫೋನ್ ಮಾಡು ಬಚಾವಾದೆ, ಇಲ್ಲ ಅಂದಿದ್ರೆ ನಾನು ಪೊಲೀಸ್ ಜೀಪಲ್ಲಿ ಇರಬೇಕಾಗಿತ್ತು ಇಷ್ಟೊತ್ತಿಗೆ, ನನ್ನ ಲಕ್ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಇದನ್ನ ಇದರಿಂದ ಹೇಗೆ ಹೊರಗಿಡೋದು, ಇದಕ್ಕೆಲ್ಲ ಕಾರಣ ಆ ಭೂಮಿನೇ. ಈ ಭೂಮಿನೇ ಇಲ್ಲಿಂದ ಫಸ್ಟು ಹೊರಗೆ ಕಳಿಸ್ಬೇಕು. ಈ ಭೂಮಿನೇ ಇಲ್ಲ ಅಂತಂದ್ರೆ ಆ ಸತ್ತೋಗಿರೋ ಅವ್ರ ಅಪ್ಪನ ಕೇಸು ಮುಚ್ಚೋಗುತ್ತೆ. ಹೇಗಾದ್ರೂ ಮಾಡಿ ಇದನ್ನ ತಡಿಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಆಮೇಲೆ ಮನೆ ಒಳಗಡೆ ಎಲ್ಲರೂ ಬಂದಾದ್ಮೇಲೆ ಭೂಮಿ ಎಲ್ರಿಗೂ ಪ್ರಸಾದ ಕೊಡ್ತಾ ಇರ್ತಾಳೆ. ಆವಾಗ ಸಂಗೀತ, ಏನಮ್ಮ ಇದು ದಿಢೀರಂತ ದೇವಸ್ಥಾನಕ್ಕೆ ಹೋಗಿ ಪ್ರಸಾದ ಹಂಚ್ತಾ ಇದೀಯಾ ಅಂತಂತ ಅಂದಾಗ, ಒಬ್ಳೇ ಹೋಗಿರ್ಲಿಲ್ಲ ಅತ್ತೆ, ಅತ್ತೆನೂ ಬಂದಿತ್ತು, ದೇವಯಾನಿ ಅತ್ತೆ ನಾನು ಹೋಗಿದ್ವಿ, ನಮ್ಮಮ್ಮ ಬೇಗ ಬಿಡುಗಡೆ ಆಗಲಿ ಅಂತ ಅರ್ಚನೆ ಮಾಡಿಸಿದ್ರು ದೇವಯಾನಿ ಅತ್ತೆ ಅಂತ ಅಂದಾಗ ಅಜ್ಜಿ ಏನಮ್ಮ ಇದು ದೇವಯಾನಿ ಅಂತ ಹೇಳಿದಾಗ, ಏನಿದು ಅಂತಂದರೆ ನಾನು ಒಂದು ಎಣ್ಣೆನ ಎತ್ತಿದ್ದೀನಲ್ವಾ, ಒಂದು ಹೆಣ್ಣಿನ ಕಷ್ಟ ಅರ್ಥ ಆಗುತ್ತೆ ನನಗೆ ಅಂತ ಹೇಳ್ತಾಳೆ. ಆಗ ಅಂಜನ ಅದಕ್ಕೆ ಅಂತ ಅವ್ರ ಅಮ್ಮನ ಪರವಾಗಿ ಅರ್ಚನೆ ಮಾಡಿಸ್ಬಿಟ್ಟ ಅಂತ ಹೇಳಿದಾಗ ಅಜಿತ್ತು ಅದ್ರಲ್ಲಿ ಏನು ತಪ್ಪಿದೆ ಅಂತ ಹೇಳ್ತಾನೆ. ಆಗ ಅಜ್ಜಿ, ನೀನು ನಿನ್ನ ಮಗಳು ಪರವಾಗಿ ಬೇಡ್ಕೊ, ಅದ್ರಲ್ಲಿ ತಪ್ಪಿಲ್ಲ ಅಂತ ಹೇಳಿದಾಗ ನಾನು ಪ್ರತಿ ಕ್ಷಣ ಬೇಡ್ಕೊಂತೀನಿ ನನ್ನ ಮಗಳು ಚೆನ್ನಾಗಿರ್ಲಿ ಅಂತ ಹೇಳ್ತಾಳೆ. ಆಮೇಲೆ ದೇವೇನಿ ಯಾಕೋ ತುಂಬ ಶೋಲ್ಡರ್ ಪೇಯ್ನ್ ಆಗ್ತಾ ಇದೆ ಅಶ್ವಿನಿ, ಒಂದು ಸ್ವಲ್ಪ ಔಷಧಿ ಹಚ್ಬೋದಾ ಅಂತಂತ ಅಶ್ವಿನಿನ ಕರ್ಕೊಂಡು ತನ್ನ ರೂಮಿಗೆ ಕರ್ಕೊಂಡು ಹೋಗ್ತಾಳೆ. ಆವಾಗ ಅಶ್ವಿನಿ, ನೀವು ಎಲ್ಲಿ ಅರೆಸ್ಟ್ ಆಗಿಬಿಡ್ತೀರೋ ಅಂತ ತುಂಬ ಭಯ ಆಗಿತ್ತು, ಭದ್ರಾ ಇನ್ಫಾರ್ಮ್ ಮಾಡಿದ್ದು ಒಳ್ಳೇದೇ ಆಯಿತು ಅಂತಂದಾಗ, ನಾನು ಫೋನ್ ಬಳಸೋ ವಿಧಾನನೇ ಚೇಂಜು, ಪ್ರತಿ ಸಲ ಸಿಮ್ನ ಬೇರೆ ಚೇಂಜ್ ಮಾಡ್ತಾ ಇರ್ತೀನಿ, ಆದರೆ ಈ ಸಲ ಲೇಟ್ ಆಗೋಯ್ತು, ಅದಕ್ಕೆ ಸೆಕ್ಯೂರಿಟಿ ಇಲ್ಲದೆ ಇರೋ ಥರ ಟೈಮ್ ನೋಡಿಕೊಂಡು ಆನ್ ಫೋನ್ನ ಯೂಸ್ ಮಾಡಿದೆ ಅಂತ ಹೇಳ್ತಾಳೆ. ಸರಿ ಅದನ್ನು ಬಿಡು, ನಮ್ಗೆ ಇವಾಗ ಎರಡು ಟಾಸ್ಕ್ ಇದೆ ಅಂತ ದೇವಯಾನಿ ಹೇಳ್ತಾಳೆ. ಏನು ಅಂತಂದಾಗ, ಭೂಮಿಗೆ ತನ್ನ ಹೆತ್ತೋರ್ನ ಹುಡ್ಕೋ ಇಂಟ್ರೆಸ್ಟ್ ಇಲ್ಲ, ಮನಸ್ವಿನಿನ ವೀರಣ್ಣನಿಗೆ ಒಪ್ಸಿದ್ದೆ ನಾನು, ಅದನ್ನ ಸತ್ಯ ಬಾಯ್ ಬಿಡಬೇಕು ಅಂದ್ರೆ ಅವನ್ ಬದುಕೇ ಇಲ್ಲ, ಅದು ಯಾರಿಗೂ ತಿಳಿಯಕ್ಕಾಗಲ್ಲ, ತಿಳಿಯೋಕ್ಕೂ ನಾನು ಬಿಡಲ್ಲ. ಎರಡನೇ ಟಾಸ್ಕ್ ಏನಂದ್ರೆ ನೀನು ಮನಸ್ವಿನಿಯಾಗಿ ಬೇಗ ಬದಲಾಗಬೇಕು ಅಂತಂದಾಗ ಅದಕ್ಕೆ ಬೇಕಾದ ಪ್ರೂಫ್ಗಳು ಬೇಕಲ್ಲ ಅಂತಂದ, ಭೂಮಿ ಗೊತ್ತಿರೋ ಆ ಲಕ್ಷ್ಮಿ ಮನೆಯಲ್ಲಿ ಅವನ್ನೆಲ್ಲ ಪ್ರೂಫ್ಗಳು ಇಟ್ಟಿದ್ದಾರೆ, ಅದನ್ನ ನೀನು ಹೇಗೆ ಹೋಗಿ ತೊಗೊಂಬರ್ತೀಯ ಅದೆಲ್ಲ ನನಗೆ ಗೊತ್ತಿಲ್ಲ, ನೀನು ಅದನ್ನ ತಗೊಂಬಂದು ಪ್ರೂವ್ ಮಾಡಬೇಕು ಅಂತ ಹೇಳ್ತಾಳೆ. ನೀನು ಅವಾಗ ಮನೆಯವ್ರಿಗೆ ತುಂಬ ಬೇಗ ಹತ್ರ ಆಗ್ಬೋದು, ಆ ಭೂಮಿನ ಈ ಮನೆಯಿಂದ ಆಚೆ ಕಳ್ಸೋ ಬಿಡು, ನಾನು ನೋಡ್ಕೊತೀನಿ. ಅವಾಗ ಅವಳು ಈ ಮನೆಯಿಂದ ಆಚೆ ಹೋದ್ಲು ಅಂದ್ರೆ ಆಗ ಅಜಿತು ಭೂಮಿ ಇಲ್ಲದೆ ಇರೋ ಬೇಸರದಲ್ಲಿ ವೀರಣ್ಣನ ಕೇಸ್ನ ಬಿಟ್ಬಿಡ್ತಾನೆ. ಸರಿಯಾಗಿ ಸಾಕ್ಷಿ ಆಧಾರ ಇಲ್ಲದೆ ಆ ಭಾಗ್ಯಂಗೆ ಶಿಕ್ಷೆ ಸಿಗುತ್ತೆ ಅಂದಾಗ, ಒಂದೇ ಕಲ್ಲಲ್ಲಿ ನಾಲ್ಕೈದು ಹಕ್ಕಿ ಹೊಡಿಯಕ್ಕೆ ಪ್ಲಾನ್ ಅಂತಂದಾಗ, ನಾನು ಹಕ್ಕಿಗಳನ್ನ ಹೊಡಿತಾ ಇಲ್ಲ, ಹದ್ದುಗಳನ್ನ ಹೊಡಿತಿದ್ದೀನಿ ಅಂತ ಅಂತಾಳೆ. ಆಮೇಲೆ ಮನಸ್ಸಲ್ಲಿ ಇದಕ್ಕಿಂತ ದೊಡ್ಡ ಹದ್ದು ಈ ಮನೆ ಆಸ್ತಿ, ನನ್ನ ಮಗಳು ಅಜಿತನ್ನ ಮದುವೆ ಆಗಬೇಕು, ಇದೇ ನಾನು ಗುರಿ ಮುಟ್ಬೇಕಾಗಿರೋದು ಅಂತ. ಈ ಕಡೆ ಅಜಿತ್ ಮತ್ತೆ ಭೂಮಿ ರೂಮಲ್ಲಿ ಅಜಿತ್ ಟೆನ್ಷನ್ ಆಗಿ ಇರ್ತಾನೆ. ಅವಾಗ ಭೂಮಿ ಬಂದ್ಬಿಟ್ಟು ಬೇಜಾರ ಅಂತಂದಾಗ ಸ್ವಲ್ಪ ಅಂತಂತಾನೆ. ಪಾಪ ಕಾನ್ಸ್ಟೇಬಲ್ನ ಅಪರಾಧಿ ಅಂತ ಮಾತಾಡಿದ್ದಕ್ಕ ಅಂದಾಗ, ಅದಕ್ಕೆಲ್ಲ ನಾನು ಯೋಚನೆ ಮಾಡಲ್ಲ, ಬೇರೆ ನಮ್ಮನೆಯವರೇ ಇದ್ದಿದ್ರು ನಾನು ಅದೇ ಥರ ಸ್ಟ್ರಿಕ್ಟಾಗಿ ಇರ್ತಿದ್ದೆ ಅಂತ ಹೇಳ್ತಾನೆ. ಮತ್ತೇನಕ್ಕೆ ಹೀಗೆ ಟೆನ್ಷನ್ ಆಗಿದ್ದೀರಾ ಅಂತಂದಾಗ, ನೀನು ಇನ್ನೂ ಬರಲಿಲ್ವಲ್ಲ ಅಂತ ನನಗೆ ಟೆನ್ಷನ್ ಆಗಿತ್ತು ಅಂದಾಗ, ಏನಕ್ಕೆ ನನ್ನ ಜೊತೆ ಮಾತಾಡಬೇಕಾಗಿತ್ತ ಅಂದಾಗ, ರೊಮ್ಯಾನ್ಸ್ ಮಾಡಬೇಕಾಗಿತ್ತು ಅಂತ ಹೇಳ್ತಾನೆ. ಅಯ್ಯೋ ಸಾಹೇಬ್ರೆ ಏನಿದು ಅಂತಂತ ಅನ್ಕೊತಾನೆ. ಹೇಳ್ಕೊಂಡು ಇಟ್ಕೊಂಡಾದ್ಮೇಲೆ ಏ ಬಿಡಿ ಸಾಹೇಬ್ರೆ ಅಂತಂದಾಗ, ರೊಮ್ಯಾನ್ಸಲ್ಲಿ ಮೊದಲನೇ ಪಾಠ ಮಾಡೋಣ ಅಂತಂದಾಗ, ಏನು ಸಾಹೇಬ್ರೆ ಇದೆಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಈ ಭಯ ಅನ್ನೋದು ಎರಡನೇ ಪಾಠ ಅಂತ ಹೇಳ್ತಾ ಎದುರಿಸ್ತಾ ಇರ್ತಾನೆ. ಸಾಹೇಬ್ರೆ ನನ್ನ ಬಿಟ್ಬಿಡಿ, ನಾನು ಮಲಗಬೇಕು ಅಂತಂದಾಗ ಅಷ್ಟು ಸುಲಭವಾಗಿ ಬಿಟ್ಬಿಡ್ತೀನ, ನನಗೆ ಏನು ಬೇಕೋ ನಾನು ಅದನ್ನು ಕೊಟ್ಬಿಡು, ನಾನು ತೊಗೋಬೇಕು ಅಂತಂದಾಗ ನಿಮ್ಗೆ ಏನು ಬೇಕು, ನನಗೆ ಏನು ಗೊತ್ತಾಗ್ತಾ ಇಲ್ಲ, ಬಿಟ್ಬಿಡಿ ಸಾಹೇಬ್ರೆ ಅಂತ ಹೇಳ್ತಾನೆ.
ನನಗೆ ಬೇಕೇ ಬೇಕು ಅಂತ ಹೆದರಿಸ್ತಾ ಇರ್ತಾನೆ. ಭೂಮಿಗೆ ಫುಲ್ ಟೆನ್ಷನ್ ಆಗಿರುತ್ತೆ. ಸತ್ಯ ಬೇಕು ಅಂತ ಅಂದಾಗ ಸತ್ಯಣ್ಣ ಫೋನ್ ಮಾಡಿದ್ರೆ ಬಿಡ್ತಾರೆ, ನನ್ನ ಬಿಡಿ ಅಂತ ಅಂದಾಗ ಏ ಟ್ರೂತ್ ಕೇಳಿದ್ ನಾನು ಅಂತ ಹೇಳ್ತಾನೆ. ನನಗೆ ಚಳ್ಳೆಹಣ್ಣು ತಿನ್ಸ್ಬಿಟ್ಟು ಮಾರ್ಕೆಟಲ್ಲಿ ಬಿಟ್ಬಿಟ್ಟು ಬಂದಲ್ಲ, ಅದೇನು ಸತ್ಯ ನನಗೆ ಹೇಳು ಅಂತ ಹೇಳ್ತಾನೆ. ನಿಮ್ಮಮ್ಮ ಎಲ್ಲಿ ಸೇರ್ಬೇಕಾಗಿರೋ ಜಾಗಕ್ಕೆ ಸೇರಿದ್ದಾಳ ಅಂತ ಅಂದ್ಲಲ್ಲ, ಅದ್ರದ್ದು ಅರ್ಥ ಏನೋ ನನಗೆ ನಿಜ ಹೇಳು, ನಿಜಾನೇ ಬೇಕು ಹೇಳು ಅಷ್ಟೇ ಅಂತ ಹೇಳ್ತಾನೆ. ಇವತ್ತಿನ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರ ನಾನು ಸೀರಿಯಲ್ ಅಪ್ಡೇಟ್ ಮಾಡ್ತಾ ಇರ್ತೀನಿ. Thank you.